ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ಒಂದು ಸ್ವೀಟನ್ನು ಮಾಡ್ತಾಯಿದ್ದೀನಿ. ಇದು ಏನು ಅಂತ ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ. ಇಲ್ಲ ಆಲ್ರೆಡಿ ನಿಮಗೆ ನೋಡಿ ಗೊತ್ತಾಗಿರ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಎಳ್ಳು ಬೆಲ್ಲ ಇದೆ ಅಂತ ಅಂದರೆ ಎಳ್ಳು ಬೆಲ್ಲ ಮಾಡ್ತಾ ಇದ್ದೀನಿ ಅಂತ. ಆದರೆ ನಾನು ಎಳ್ಳು ಬೆಲ್ಲ ಬೀರ್ತಾ ಇಲ್ಲ ರೀ, ಇದು ಹೊಸ ಥರವಾಗಿ ನಾನು ಮಾಡ್ಕೊತಾ ಇದ್ದೀನಿ. ಮನೆಗೆ ಎಳ್ಳು ಬೆಲ್ಲ ಲಾಡು ಮಾಡ್ತಾ ಇದ್ದೀನಿ. ಇದು ಯಾವ ಥರ ಮಾಡೋದು ಅಂತ ನಾನು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಆದಷ್ಟು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ದೊಡ್ಡೋರು ಮಕ್ಕಳು ಎಲ್ಲ ತಿನ್ನೋದಕ್ಕೆ ಈ ರೀತಿ ಮಾಡ್ಕೊಳ್ಳಿ. ಇದಕ್ಕಿಂತ ಮುಂಚೆ ಯಾರು ಹೊಸಬ್ರು ಇದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ಸಲ್ಲಿ ಹೇಳಿ ನಿಮಗೆ ಇದು ಏನು ಅನ್ನಿಸ್ತು ಇದ್ರ ಬಗ್ಗೆ ಅಂತ ಹೇಳಿ. ಇದ್ರ ಟೇಸ್ಟು ನೀವು ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಮಾಡ್ಕೊಳ್ಳೋಣ. ಫಸ್ಟಿಗೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ನಾನು ಉಂಡೆ ಬೆಲ್ಲವನ್ನು ತಗೊಂಡು ಸಣ್ಣದಾಗಿ ನಾನು ಚಚ್ಕೊಂಡಿದ್ದೀನಿ. ಅತಿ ಸಣ್ಣದಾಗಿ ನೋಡಿ, ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣದಾಗಿ ಚಚ್ಕೊಳ್ಳಿ ಇದು ಮಾಡ್ಕೋಬೇಕು ಅಂದರೆ. ಮತ್ತು ಇಲ್ಲಿ ನಾನು ಬಿಳಿ ಎಳ್ಳು ತಗೊಂಡಿದ್ದೀನಿ, ಹುರ್ಗಡ್ಲೆ ತಗೊಂಡಿದ್ದೀನಿ, ಕರಿ ಎಳ್ಳು ತಗೊಂಡಿದ್ದೀನಿ, ಮತ್ತು ಕಡಲೆ ಬೀಜ ತಗೊಂಡಿದ್ದೀನಿ, ಒಣ ಕೊಬ್ಬರಿಯನ್ನು ತಗೊಂಡಿದ್ದೀನಿ. ಇಷ್ಟೆಲ್ಲ ತಗೊಂಡಿದ್ದೀನಿ. ಎಳ್ಳು ಬಂದು ನಾನು ಎರಡು ರೀತಿಯಲ್ಲಿ ತಗೊಂಡಿದ್ದೀನಿ. ಚಾಯ್ಸ್ ನಿಮ್ಮದಾಗಿರುತ್ತೆ, ನೀವು ಬೇಕು ಅಂದರೆ ಒಂದೇ ರೀತಿಯಲ್ಲಿ ತಗೋಬೋದು. ಮತ್ತು ಫಸ್ಟು ನಾನಿದು ಕೊಬ್ಬರಿ ಏನಿದೆ ತುರ್ಕೊತೀನಿ. ಕೊಬ್ಬರಿ ತುರ್ಕೊಳ್ಳೋಣ ಫಸ್ಟು. ತುರ್ಕೊಂಬಿಟ್ಟು ನಾನು ನೆಕ್ಸ್ಟು ಏನು ಮಾಡಬೇಕು ಅಂತ ಮಾಡ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ರೀತಿ ಕೊಬ್ಬರಿನ ನಾವು ತುರ್ಕೊತಾ ಇದ್ದೀವಿ. ಸೈಜ್ ಯಾವುದಾದ್ರೂ ಪರವಾಗಿಲ್ಲ, ತುರ್ಕೊಳ್ಳಿ. ಫಸ್ಟು ಕೊಬ್ಬರಿನ ತುರ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ ನಾನು. ಕಡಲೆ ಬೀಜ ಏನಿದೆ ಇದು ಹುರ್ಕೊಳ್ಳೋಣ. ಸಣ್ಣ ಉರಿಲಿ ಕೆಂಪದಾಗಿ ನಾನು ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಕೊಬ್ಬರಿ ಏನಿದೆ ನನ್ನ ಮಗ ತುರಿತಾ ಇದ್ದಾನೆ. ಇದು ಸಣ್ಣದಾಗಿ ಹುರಿದು ನಾವು ಹುರ್ಕೊಳ್ಳೋಣ. ಹುರ್ಕೊಂಡಾದ್ಮೇಲೆ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕಡ್ಲಿ ಬೀಜ ಎಲ್ಲ ನಾನು ಎಲ್ಲ ಹುರ್ಕೊಂಡಾಯ್ತು. ಈ ರೀತಿ ಹುರ್ಕೊಂಡಿದ್ದೀನಿ ಇಷ್ಟು ಮಟ್ಟಕ್ಕೆ. ಇದನ್ನ ತಕ್ಕೊಳ್ಳೋಣ. ಇದು ತಕ್ಕೊಂಡ್ಬಿಟ್ಟು ನಾನು ಈಗ ಎಳ್ಳನ್ನ ಹುರ್ಕೊಂತೀನಿ. ಎಳ್ಳೇನಿದೆ ಹುರ್ಕೊಳ್ಳೋಣ. ಫಸ್ಟಿಗೆ ನಾನು ವೈಟ್ ಎಳ್ಳೇನಿದೆ ಹುರ್ಕೊಂತಾ ಇದ್ದೀನಿ.
ಫ್ರೆಂಡ್ಸ್, ಕೆಂಪಳ ಹುರ್ಕೋಬೇಕು. ಸಣ್ಣ ಉರಿಯಲ್ಲಿ ನಾನು ಕಲರ್ ಚೇಂಜ್ ಆಗೋ ಥರ ಹುರ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ಎಳ್ಳೆಲ್ಲ ಕೆಂಪಗಾಯ್ತು. ಈಗ ಇದನ್ನ ತಕ್ಕೊಂಡ್ಬಿಟ್ಟು ನಾವು ಬೇರೆ ಎಳ್ಳನ್ನ ಹುರ್ಕೊಳ್ಳೋಣ. ಈಗ ಕರಿ ಎಳ್ಳು ಏನಿದೆ ಇದು ಕೂಡ ಸಣ್ಣ ಉರಿಲಿ ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಎಳ್ಳು ಕೂಡ ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಕೆಂಪಳ ಚಟ ಚಟ ಅಂತ ನೋಡಿ ಸಿಡಿತಾ ಇದೆ. ಈ ಮಟ್ಟಕ್ಕೆ ನಾನು ಕರಿ ಎಳ್ಳು ಕೂಡ ಹುರ್ಕೊಂಡಿದ್ದೀನಿ. ಈಗ ಒಲೆಯನ್ನ ಆಫ್ ಮಾಡ್ಕೊಂಡು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ತೋರಿಸ್ತೀನಿ. ತುರಿದಿರುವಂತ ಕೊಬ್ಬರಿ ಏನಿದೆ ತಗೊಂಡಿದ್ದೀನಿ. ಇದನ್ನ ಈಗ ನಾನು ಮಿಕ್ಸಿ ಜಾರ್ಗೆ ಹಾಕೊಂತ ಇದ್ದೀನಿ. ಸ್ವಲ್ಪ ನಾವು ಇದನ್ನ ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕಾಗುತ್ತೆ. ಇದು ರುಬ್ಕೊಂಡ್ಬಿಟ್ಟು ನಾನು ನಿಮ್ಗೆ ಯಾವ ಮಟ್ಟದಲ್ಲಿ ರುಬ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇರುವಂತಹ ಕೊಬ್ಬರಿ ಏನಿದೆ ಈ ಮಟ್ಟಕ್ಕೆ ನಾನು ಇಷ್ಟು ನುಣ್ಣದಾಗಿ ರುಬ್ಕೊಂಡಿದ್ದೀನಿ ನೋಡಿ. ಈಗ ಎಳ್ಳು ಏನಿದೆ ಅದು ಕೂಡ ನಾವು ರುಬ್ಕೋಬೇಕಾಗುತ್ತೆ. ಕೊಬ್ಬರಿ ನಾವು ಏನ್ ರುಬ್ಕೊಂಡಿದೀವಿ ಅದಕ್ಕೆ ನಾವು ಎಳ್ಳನ್ನು ಹಾಕೊಳ್ಳೋಣ. ಇಲ್ಲೊಂದು ಗಮನ ಇಟ್ಕೋಬೇಕು, ನಾವು ಎಳ್ಳು ಫುಲ್ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿ ಹೊಡ್ಕೋಬೇಕಾಗುತ್ತೆ. ಯಾಕಂದ್ರೆ ಎಳ್ಳು ನುಣ್ಣಗಾಗಬಾರ್ದು, ತರಿ ತರಿಯಾಗಿ ಬರಬೇಕು. ಕಾಯಿ ತುರಿನೂ ಅಷ್ಟೇ, ಇದು ಕೊಬ್ಬರಿ ತುರಿ ಏನಿದೆ ಅದು ಮತ್ತೆ ಎಳ್ಳು ಎಲ್ಲ ತರಿ ತರಿಯಾಗಿರ್ಬೇಕು. ಹಾಗಾಗಿ ನಾನು ಎಳ್ಳು ಸ್ವಲ್ಪ ಸ್ವಲ್ಪ ಹಾಕಿ ನಾನು ರುಬ್ಕೊತಾ ಇದ್ದೀನಿ. ನೀರೇನು ಬೆರೆಸ್ಕೋಬಾರ್ದು ಇದಕ್ಕೆ. ನಾನು ಅರ್ಧ ಎಳ್ಳು ಹಾಕ್ಬಿಟ್ಟು ಈ ರೀತಿ ತುರ್ಕೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ನಾವು ಜಾಸ್ತಿ ಸಣ್ಣನೂ ರುಬ್ಕೋಬಾರ್ದು, ದಪ್ಪನೂ ಇರಬಾರ್ದು, ಈ ರೀತಿ ಇರಬೇಕು. ಈ ಮಟ್ಟಕ್ಕೆ ತರಿ ತರಿಯಾಗಿ ನಾವು ರುಬ್ಕೋಬೇಕು. ಇದು ಕೂಡ ಎತ್ಬಿಟ್ಟು ಈಗ ಕೊಬ್ಬರಿ ತುರಿ ಏನಿದೆ ಅದಕ್ಕೆ ಬೆರೆಸ್ಕೊಳ್ಳೋಣ. ಇದೇ ರೀತಿ ಎಲ್ಲ ಎಳ್ಳು ಕೂಡ ನಾನು ಮಾಡ್ಕೊತೀನಿ ಫ್ರೆಂಡ್ಸ್. ಕರಿ ಎಳ್ಳು ಕೂಡ ಅಷ್ಟೇನೆ, ನಾನು ಅದೇ ರೀತಿಯಲ್ಲಿ ರುಬ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕರಿ ಎಳ್ಳು ಬಿಳಿ ಎಳ್ಳು ಎರಡು ಕೂಡ ನಾನು ಕೊಂಡು ರುಬ್ಬಿರುವಂಥ ಕೊಬ್ಬರಿ ತುರಿಯಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಎಲ್ಲ ಒಂದರಲ್ಲೇ ಮಿಕ್ಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಈಗ ಹುರ್ಗಡ್ಲೆ ಏನಿದೆ ಇದು ಕೂಡ ಅಷ್ಟೇನೆ, ಇದು ಸ್ವಲ್ಪ ಸ್ವಲ್ಪ ಹಾಕಿ ನಾವು ಫ್ರೆಂಡ್ಸ್ ಹುರ್ಗಡ್ಲೆ ಕೂಡ ನಾನು ಇದಕ್ಕೆ ರುಬ್ಬಿ ಹಾಕ್ಕೊಂಡಿದ್ದೀನಿ. ಈಗ ಕಡಲೆ ಬೀಜ ಏನಿದೆ ಅದಕ್ಕೆ ಸಿಪ್ಪೆ ತಕ್ಕೊಳ್ಳೋಣ. ಈ ಕಡಲೆ ಬೀಜ ತಣ್ಣಗಾಗಿದೆ, ಎಲ್ಲ ಈ ತರ ಸಿಪ್ಪೆ ತಕ್ಕೋಬೇಕು. ಇದೆಲ್ಲ ಸಿಪ್ಪೆ ತಕ್ಕೊಂಡಾದ್ಮೇಲೆ ನಾನು ನಿಮ್ಗೆ ಇದನ್ನ ಕೂಡ ಏನ್ ಮಾಡ್ಬೇಕಂತ ತೋರಿಸ್ತೀನಿ. ಕಡಲೆ ಬೀಜ ಎಲ್ಲ ಸಿಪ್ಪೆ ತಕ್ಕೊಂಡಾಯ್ತು. ಇದು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂತ ಇದ್ದೀನಿ. ಇದು ಕೂಡ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಇಷ್ಟೇ ಇಷ್ಟ ಹಾಕೊಂಡು ನಾನು ಇದು ಕೂಡ ರುಬ್ಕೊಂತ ಇದ್ದೀನಿ. ಇದು ರುಬ್ಕೊಂಡಾದ್ಮೇಲೆ ಮತ್ತೆ ಮಿಕ್ಕಿರುವಂಥ ಕಡಲೆ ಬೀಜ ಕೂಡ ರುಬ್ಕೊಂತೀನಿ. ಆದ್ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಕಡಲೆ ಬೀಜವನ್ನ ಈ ಮಟ್ಟಕ್ಕೆ ರುಬ್ಕೊಂಡಿದ್ದೀನಿ. ಹುರುಗಡ್ಲೆ ಕೂಡ ಅದೇ ರೀತಿ, ಮತ್ತೆ ಕರಿ ಎಳ್ಳು, ಬಿಳಿ ಎಳ್ಳು, ಕೊಬ್ಬರಿ ತುರಿ ಇಷ್ಟೆಲ್ಲ ನಾನು ಈ ಮಟ್ಟಕ್ಕೆ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಚಚ್ಚಿರುವಂಥ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇದು ನಾನು ಸಣ್ಣದಾಗಿ ಚಚ್ಚಿ ಇಟ್ಕೊಂಡಿರುವಂಥ ಬೆಲ್ಲ ಮಟ್ಟಕ್ಕೆ ಫುಲ್ಲು ಹುಡಿ ಚಚ್ಕೊಂಡಿದ್ದೀನಿ ನಾನು. ಒಂಚೂರು ಚೂರೆಲ್ಲೋ ಈ ಥರ ಇದೆ. ಇದೆಲ್ಲ ಫುಲ್ಲು ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ವೀಟು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೊಳ್ಳಿ. ನಾನು ಒಲೆ ಮೇಲೆ ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಈಗ ಈ ಬಾಣಲಿಗೆ ನಾನು ಮಿಕ್ಸ್ ಮಾಡಿರುವಂಥ ಈ ಹೂರಣ ಏನಿದೆ ಇದೆಲ್ಲ ನಾನು ಹಾಕ್ಕೊತಾ ಇದ್ದೀನಿ. ನಾವು ಸಣ್ಣ ಉರಿಲಿ ಇದು ಬಿಸಿ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಇದು ಬೆಲ್ಲ ಏನಿದೆ ಅದೆಲ್ಲ ಒಂದು ಸ್ವಲ್ಪ ಪಾಕ ಥರ ಆಗಬೇಕು, ಸ್ವಲ್ಪ ಉಗುರು ಬೆಚ್ಚ ಬರಬೇಕಿದು. ಹಾಗಾಗಿ ಇದೆಲ್ಲ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ ಬಾಣಲಿಯಲ್ಲಿ. ಕೈಯನ್ನು ಆಡಿಸ್ತಾ ಆಡಿಸ್ತಾ ನಾವು ಎಲ್ಲ ಬಿಸಿ ಮಾಡ್ಕೋಬೇಕಾಗುತ್ತೆ. ಫುಲ್ಲು ಎಲ್ಲ ಮಿಕ್ಸ್ ಮಾಡಿಕೊಂಡು ಇದೆಲ್ಲ ಆಗಲಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನೆಲ್ಲ ಇದು ಬಿಸಿ ಮಾಡ್ಕೊಂಡಿದ್ದೀನಿ. ಬೆಲ್ಲ ಎಲ್ಲ ಕರಗಿ ಈ ಮಟ್ಟಕ್ಕೆ ಬಂದಿದೆ. ಇದನ್ನು ನಾವೀಗ ಉಂಡೆ ಮಾಡ್ಬೋದು. ನಿಮ್ಗೆ ಏನಾದರೂ ಅದು ಬರಲಿಲ್ಲ ಅಂತ ಅಂದರೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಬೆಲ್ಲದ ಪಾಕವನ್ನು ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳಿ. ತೆಳುವಾಗಿ ಸ್ವಲ್ಪ ಬೆಲ್ಲದ ಪಾಕ ಮಾಡಿಕೊಂಡು ಕೂಡ ಹಾಕ್ಕೊಂಡು ನೀವು ಉಂಡೆ ಮಾಡ್ಕೋಬೇಕಾಗುತ್ತೆ ಈ ರೀತಿ. ಈಗ ಇದೆಲ್ಲ ನಾನು ಲಾಡು ಥರ ಮಾಡ್ಕೊತೀನಿ. ಬನ್ನಿ ಮಾಡ್ಕೊಳ್ಳೋಣ. ಈ ಮಟ್ಟಕ್ಕೆಲ್ಲ ಬೆಲ್ಲ ಕರಗಿ ನೋಡಿ ಈ ರೀತಿ ಬಂದಿದೆ. ಬಿಸಿ ಬಿಸಿ ಇದೆ. ಬಿಸಿಲೇ ನಾವು ಉಂಡೆ ಕಟ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಈ ಮಟ್ಟಕ್ಕೆ ಉಂಡೆಯನ್ನು ಕಟ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಸೈಜಿಗೆ ಮಾಡಿ ಮಾಡಿ ನಾನು ಇಲ್ಲಿ ಇಟ್ಕೊತಾ ಇದ್ದೀನಿ. ಇದೆಲ್ಲ ಜೋಡಿಸ್ಕೊಂಡಾದ್ಮೇಲೆ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈ ಮಟ್ಟಕ್ಕೆ ಎಳ್ಳು ಬೆಲ್ಲ ಲಾಡುನ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರೆ ದೊಡ್ಡೋರು, ಮಕ್ಕಳು ಮತ್ತು ವಯಸ್ಸಾದವ್ರಿಗೂ ಕೂಡ ಅಗಿಯೋಕ್ಕಾಗಲ್ಲ ಅಂದರೂ ಕೂಡ ತಿನ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಾ ಅಂತ ಕೂಡ ತಿಳಿಸಿ. ನೆಕ್ಸ್ಟ್ ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.